Hi everyone, welcome to Siri Sihi Vibes YouTube channel. ಇದು ನಮ್ಮ ವಿಂಡೋನಲ್ಲಿ ಕಾಣಿಸೋವಂತಹ ನೇಚರು. ಹಾಗೆ ಟ್ರೈನ್ ಮೂವ್ ಆಗೋದು ಕೂಡ ನಮ್ಮ ವಿಂಡೋನಲ್ಲೇ ಕಾಣಿಸುತ್ತೆ. ಆ್ಯಂಡ್ ಸಿರಿ ಎದ್ದಿದ ತಕ್ಷಣ ಅವಳಿಗೆ ಒಂದು ಲೋಟ ಹಾಲು ಹಾಗೆ ಎವ್ರಿ ಡೇ ಫ್ರೂಟ್ಸ್ನ ಕೊಡ್ತೀನಿ. ಅದರಲ್ಲಿ ಯೂಶ್ವಲಾಗಿ ರೆಗ್ಯುಲರಾಗಿ ಕೊಡುವಂಥದ್ದು ಪಪ್ಪಾಯ. ಪಪ್ಪಾಯನ ರೆಗ್ಯುಲರಾಗಿ ಕೊಡ್ತೀನಿ, because ನನ್ನ ಹಸ್ಬೆಂಡ್ ಕೂಡ ಅವರು ಎವ್ರಿ ಡೇ ರೆಗ್ಯುಲರಾಗಿ ಪಪ್ಪಾಯ ತಿಂತಾರೆ. ಸೊ ಅದೇ ಪಪ್ಪಾಯನ ಸಿರಿಗೂ ಕೂಡ ಅವ್ರಿಗೆ ಕಟ್ ಮಾಡಿದಾಗ ಸಿರಿಗೂ ಕೂಡ ಪಪ್ಪಾಯನ ಕೊಡ್ತೀನಿ. ಹಾಗೆ ಇದು ನನ್ನ ಹಸ್ಬೆಂಡ್ ಪ್ಲೇಟು. ಅವರು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವರು ಕೂಡ ಆಫೀಸ್ಗೆ ಹೊರಟರು. ಆ್ಯಂಡ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಆದಷ್ಟು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ಜೋಡಿಸ್ಕೊಳ್ಬೇಕಾಗಿತ್ತು. ಆದಷ್ಟು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಬಟ್ ಚಿಕ್ಕ ಮಕ್ಕಳು ಇರೋದ್ರಿಂದ ಆನ್ ಟೈಮ್ ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲ ವರ್ಕು ಕಂಪ್ಲೀಟ್ ಆಗೋದಿಲ್ಲ. ಅವರು ಅಳ್ತಾ ಇರೋದು, ಹಠ ಮಾಡೋದು, ಸಮ್ ಟೈಮ್ ಅವ್ರು ತಿನ್ನೋದಿಲ್ಲ ಆನ್ ಟೈಮು, ಇದೇ ಆಗೋಗ್ಬಿಡುತ್ತೆ. ಹಾಗಾಗಿ ಪಕ್ಕ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲ ವರ್ಕ್ಗಳು ಕಂಪ್ಲೀಟ್ ಮಾಡೋದಕ್ಕಾಗೋದಿಲ್ಲ. ಫಸ್ಟು ಮಕ್ಳಿಗೆ ಫ್ರೆಶ್ ಅಪ್ ಮಾಡಿಬಿಟ್ಟು ಅವ್ರಿಗೆ ತಿನ್ನಿಸ್ಬಿಟ್ಟು ಅವ್ರಿಗೆ ಮಲಗಿಸ್ಬಿಟ್ರೆ ಸೊ ಅಲ್ಲಿಗೆ ಫಸ್ಟು ಒಂದು ವರ್ಕ್ ಕಂಪ್ಲೀಟ್ ಆಗಿಬಿಡುತ್ತೆ. ಆಮೇಲೆ ನಮ್ಮ ವರ್ಕ್ ನಾವು ಮಾಡ್ಕೊಳ್ಬೋದು. ಅಮಾವಾಸ್ಯೆ ಇರೋದ್ರಿಂದ ಈ ಥರ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಬಾಗಿಲಿಗಿಡೋದಕ್ಕೆ ಅಂತೇಳಿ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಇನ್ನೊಂದು ನಿಂಬೆಹಣ್ಣು ಅದು ಮನೆ ಮುಂದೆ ಈ ಥರ ಹಿಂಡೋದಕ್ಕೆ ಅಂತ ಹೇಳಿ ಕಟ್ ಮಾಡ್ಕೊಂಡಿದ್ದೆ. ಆ ಥರ ನಿಂಬೆಹಣ್ಣನ್ನು ಮನೆ ಮುಂದೆ ಆ ಥರ ಹಾಕಿದ್ರೆ ಸೊ ಯಾವುದೇ ಥರ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಕೂಡ ಮಾಡ್ತಾಯಿದ್ವಿ.
ಸಂತು, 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 ಸಂತು ಎಲ್ಲಮ್ಮ? ಗುಂಡಮ್ಮ ಇಲ್ಲಿ ನೋಡು. ಸಿಹಿ ಓಡು ಓಡು.
Out out.
ಮಕ್ಕಳು ಎದ್ಬಿಟ್ರೆ ಫುಲ್ಲು ಅವ್ರದ್ದೇ ಆಟ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಅಣ್ಣ ತಂಗಿ ಇಬ್ಬರದ್ದು ಕೂಡ ಪ್ರೀತಿ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಹಗ್ ಮಾಡ್ಕೊಳ್ತಾ ಇದ್ರು ಇಬ್ಬರು ಕೂಡ. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಸಿರಿಗೆ ಸ್ವೀಟ್ ಕಾರ್ನ್ ಕೊಟ್ಟಿದ್ದೆ. ಸ್ವೀಟ್ ಕಾರ್ನ್ ತುಂಬಾ ಇಷ್ಟ ಸಿರಿಗೆ. ಚಿಕ್ಕ ಮಗುವಿಂದ ಕೂಡ ಸ್ವೀಟ್ ಕಾರ್ನ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಸ್ವೀಟ್ ಕಾರ್ನ್ ಹೆಲ್ತಿ ಕೂಡ, ಹಾಗೆ ಒಂದು ಸ್ನ್ಯಾಕ್ಸ್ ಆಗಿ ಕೂಡ ಕೊಡ್ಬೋದು. ಹಾಗಾಗಿ ನಾನು ಸ್ವೀಟ್ ಕಾರ್ನ ಕೊಟ್ಟಿದ್ದೆ. ಆ್ಯಂಡ್ ಈವ್ನಿಂಗ್ ಸ್ವಲ್ಪ ಎಲ್ಲ ಹೊರಗಡೆ ಹೊರಡೋಣ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ವಿ. ಆ್ಯಂಡ್ ಫಸ್ಟು ಪಾಪುನ ರೆಡಿ ಮಾಡಿ ಬಿಟ್ಬಿಟ್ಟೆ. ಸೊ then ನಾವು ಕೂಡ ರೆಡಿ ಆದ್ವಿ. ಇನ್ನೇನು ಹೊರಡಬೇಕು ಅಂತ ಹೊರಟ್ವಿ. ಲೈಟಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೊರಟ್ವಿ. ಆ್ಯಂಡ್ ಹೊರಡೋಕ್ಕಿಂತ ಮುಂಚೆ ನಾನು ತುಂಬಾ ಪ್ಲ್ಯಾನ್ ಮಾಡ್ಕೊಂಡು ಹೊರಟೆ, ಒಂದು ಶಾಪಿಂಗ್ ವ್ಲಾಗೇ ಮಾಡಬೇಕು ಅಂತ. ಬಟ್ ಮಕ್ಳನ್ನ ಕರ್ಕೊಂಡು ನಿಜಕ್ಕೂ ಮೊಬೈಲ್ನ ಕೂಡ ಔಟ್ಸೈಡ್ ತೆಗಿಯೋಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗುತ್ತೆ. ಸೊ ನನಗೆ ಅವತ್ತು ಅನ್ನಿಸ್ತು, ಮಕ್ಳನ್ನ ಕರ್ಕೊಂಡು ಹೊರಗಡೆ ಹೋದಾಗ ಯಾವುದೇ ಥರ ಶಾಪಿಂಗ್ ವ್ಲಾಗ್ ಅಂತೂ ಮಾಡೋದಕ್ಕಾಗಲ್ಲ ಅಂತ. ನಾವು ಶಾಪಿಂಗ್ ಮಾಡಿದ್ಕಿಂತ ಹೆಚ್ಚಾಗಿ ಇವ್ರು ಮೂರು ಜನನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗ್ಬಿಡ್ತು. ಆ್ಯಂಡ್ ಫೈನಲಿ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಬೆಡ್ ಆರ್ಡರ್ ಮಾಡಿದ್ವಿ, ಬೆಡ್ ಬೇಕು ಅಂದ್ಬಿಟ್ಟು. ಹಾಗಾಗಿ ಅವ್ರು ಬಂದುಬಿಟ್ಟು ಡೆಲಿವರಿ ಕೊಟ್ಬಿಟ್ಟು ಹೋದರು. ಆ್ಯಂಡ್ ಸಿರಿ ಎದ್ದು ಬಂದಿದ ತಕ್ಷಣ ಫಸ್ಟು ಬೆಡ್ ನೋಡ್ತಾ ಇದ್ಲು. ಆ್ಯಂಡ್ ಎವ್ರಿ ಡೇ ಅವಳು ಅವ್ರ ಪಪ್ಪಂಗೆ ಕೇಳ್ತಾನೆ ಇದ್ಲು ಬೆಡ್ ಬೇಕು ಅಂತ. ಆ್ಯಂಡ್ ಇವಾಗ ನಾವು ಫ್ಯಾಮಿಲಿ ದೊಡ್ಡದಾದಂಗೂ ಕೂಡ ಬೆಡ್ ಕೂಡ ದೊಡ್ಡದು ಬೇಕಾಗತ್ತಲ್ವ, ಹಾಗೆ ಇವಾಗ ನಾವು 4 ಮೆಂಬರ್ಸ್ ಆಗಿರೋದ್ರಿಂದ ಸೊ ಬೆಡ್ ಕೂಡ ದೊಡ್ಡದು ಬೇಕಾಗಿತ್ತು. ಹಾಗಾಗಿ ದೊಡ್ಡದೇ ಕೂಡ ತೊಗೊಂಡ್ವಿ. ನಮ್ಮ ರೂಮಲ್ಲೇ ಆಗಿರ್ಬೋದು ಅಥವಾ ನಮ್ಮ ಕೋ ಸಿಸ್ಟರ್ ಅವರ ರೂಮಲ್ಲೇ ಆಗಿರ್ಬೋದು, ನಾವು ಬೆಡ್ ಕಾಟ್ನ ಯೂಸೇ ಮಾಡಲ್ಲ. ಯಾಕಂತಂದರೆ ಅದಕ್ಕೆ ಒಂದು ಇನ್ಸಿಡೆನ್ಸೇ ಇದೆ. ಹಾಗಾಗಿ ಸಿರಿ 6 ತಿಂಗಳು ಮಗು ಇದ್ದಾಗ ಬೆಡ್ ಕಾಟ್ ಮೇಲಿಂದ ಮಿಡ್ ನೈಟಲ್ಲಿ ಬಿದ್ದಿದ್ಲು. ಅವತ್ತಿಂದ ನಾವು ಅಮ್ಮ ಮನೆಯಲ್ಲೇ ಆಗಿರ್ಬೋದು, ಇಲ್ಲೇ ಆಗಿರ್ಬೋದು, ನಾನು ಬೆಡ್ ಕಾಟ್ನ ಯೂಸೇ ಮಾಡಲ್ಲ. ಮಕ್ಕಳಿರೋದ್ರಿಂದ ನಾನು ಕೆಳಗಡೆನೇ ಬೆಡ್ನ ಹಾಕ್ಕೊಂಡು ಕೆಳಗಡೆನೇ ಯೂಸ್ ಮಾಡ್ತೀವಿ. ಹಾಗೆ ಕಾಟ್ನ ಎತ್ತಿಟ್ಬಿಟ್ಟಿದ್ದೀವಿ. ಬೆಡ್ ಹಾಳಾಗಬಾರ್ದು ಅಂದರೆ ಅದಕ್ಕೆ bed protector is very important. ಅದು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನೀರು ಚೆಲ್ಲೋದು ಎಲ್ಲ ತುಂಬಾ ಗಲೀಜು ಮಾಡೋದು ಇದ್ದೇ ಇರುತ್ತಲ್ವ. ಹಾಗಾಗಿ ಈ ಒಂದು ಬೆಡ್ ಪ್ರೊಟೆಕ್ಟರ್ಗೆ 2000 ಪೇ ಮಾಡಿದ್ದು. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಡ್ಯೂರೋಫ್ಲೆಕ್ಸಲ್, ಹಾಗಾಗಿ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಮಗೆ ಬೆಡ್ಡು ಚೆನ್ನಾಗಿ ಬಾಳಿಕೆ ಬರಬೇಕು ಅಂದರೆ ನಾವು ಬೆಡ್ ಪ್ರೊಟೆಕ್ಟರ್ ಯೂಸ್ ಮಾಡಿದ್ರೇ ಬೆಸ್ಟು. ಹಾಗೆ Meesho ಇಂದ ಒಂದು ಬೆಡ್ ಸ್ಪ್ರೆಡ್ನ ಆರ್ಡರ್ ಮಾಡಿ ತರಿಸಿದ್ದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಆರ್ಡರ್ ಮಾಡಿದಾಗ ಈ ಕುಷನ್ಸ್ ಬರುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಬಟ್ ಆ ಒಂದು bed spread ಜೊತೆ ಈ ಎರಡು ಕುಷನ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಜಿಪ್ ಇದೆ ಆ್ಯಂಡ್ ಅದರದ್ದು ಮೇಲ್ಗಡೆ ಹಾಕಿರೋಂಥ ಕವರ್ ಕೂಡ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ತುಂಬಾ ಇಷ್ಟ ಆಯಿತು ನನಗೆ. ಎರಡೂ ಪಿಲ್ಲೋ ಕವರ್ಸ್ದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಇಲ್ಲ, ಎರಡೇ ಕಲರ್ಸ್ ಮಾತ್ರನೇ ನಮಗೆ ಅವೈಲೇಬಲ್ ಇರೋದು. ಆ್ಯಂಡ್ ಎರಡೂ ಕೂಡ ವೆರಿ ಲೈಟ್ ಕಲರ್ಸೇ ಇದೆ. ನಾನು ಜಸ್ಟು ಅದೆರಡು ಕುಷನ್ಸ್ ಬರುತ್ತೋ ಇಲ್ವೋ ನೋಡೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ಬಟ್ ಎರಡು ಕುಷನ್ಸ್ ಕೂಡ ಇದೆ ಆ್ಯಂಡ್ ಎರಡು ಪಿಲ್ಲೋ ಕವರ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೂ ಕೂಡ ಜಿಪ್ ಇದೆ. ಸೊ ಈ ಥರ ಇರೋದ್ರಿಂದ ಆ ಒಂದು ಪಿಲ್ಲೋ ಕವರಿಂದ ಔಟ್ಸೈಡ್ ಬರೋದಿಲ್ಲ. ಸೊ ವೆರಿ ಸೇಫ್ ಆ್ಯಂಡ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಈ ಪ್ರಾಡಕ್ಟ್ನ ಲಿಂಕ್ನ ಹಾಕಿರ್ತೀನಿ. ಸೊ ಆ ಒಂದು ಲಿಂಕ್ನ ತೊಗೊಂಡು ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. Meesho ನಲ್ಲಿ ಆರ್ಡರ್ ಮಾಡಿದ್ದು ಆ್ಯಂಡ್ ವೆರಿ ಕಮ್ಮಿ ಬಜೆಟ್ ಕೂಡ, ಜಸ್ಟ್ 350 ರುಪೀಸ್ಗೆ ಸಿಕ್ಕಂಥದ್ದು ಈ ಒಂದು ಪ್ರಾಡಕ್ಟು. ಸಿರಿ 6 ತಿಂಗಳು ಮಗು ಇದ್ದಾಗ ಬೆಡ್ ಮೇಲಿಂದ ಬಿದ್ದಿತ್ತು. ಅದು ಮಿಡ್ ನೈಟಲ್ಲಿ. ನಿಜಕ್ಕೂ ನಮ್ಮ ಟೈಮ್ ಚೆನ್ನಾಗಿತ್ತು ಏನೋ ಗೊತ್ತಿಲ್ಲ, ಏನೂ ಆಗಿರಲಿಲ್ಲ ಬೆಡ್ ಮೇಲಿಂದ ಬಿದ್ದರೂ ಕೂಡ. ಬಟ್ ಅವತ್ತಿನ ಇನ್ಸಿಡೆನ್ಸ್ ಮಾತ್ರ ಯಾವತ್ತೂ ಮರೆಯೋಕ್ಕಾಗಲ್ಲ ನಮ್ಮ ಲೈಫಲ್ಲಿ. ಆ ಮಿಡ್ ನೈಟಲ್ಲಿ ಸಡನ್ನಾಗಿ ಮಲಗಿದ್ದಾಗ ಮಗು ಬೆಡ್ ಮೇಲಿಂದ ಬಿದ್ದಿತ್ತು. ಆ ಒಂದು ಮೂಮೆಂಟಲ್ಲಿ ಎಷ್ಟು ಶಾಕ್ ಆಗಿತ್ತು ನಮಗೆಲ್ಲ ಅಂದರೆ, ಆ್ಯಂಡು ನನ್ನ ಹಸ್ಬೆಂಡು ಫುಲ್ಲು ಶಾಕ್ ಆಗಿಬಿಟ್ಟಿದ್ರು. ಆ್ಯಂಡ್ ಅವರು ಬ್ರೀತ್ ಮಾಡೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಅಷ್ಟೊಂದು ಟೆನ್ಷನ್ ಆಗೋಗ್ಬಿಟ್ಟಿದ್ರು. ಸೊ ಅವತ್ತು ಡಿಸೈಡ್ ಆಗಿದ್ದು, ಅವತ್ತಿಂದ ಈ ಬೆಡ್ ಕಾಟ್ ಬೇಡವೇ ಬೇಡ, ಮಕ್ಕಳು ದೊಡ್ಡವ್ರು ಆಗೋವರೆಗೂ ಬೆಡ್ ಕಾಟ್ನ ಯೂಸೇ ಮಾಡೋದು ಬೇಡ ಅಂದ್ಬಿಟ್ಟು, ಈ ಒಂದು ಇನ್ಸಿಡೆನ್ಸ್ ಆಗಿದ್ದ ನೆಕ್ಸ್ಟ್ ಡೇನೇ ನಮ್ಮ ಮನೆಯಲ್ಲಿ ಆ ಒಂದು ಕಾಟ್ನ ಬಿಚ್ಬಿಟ್ಟು ಎತ್ತಿಟ್ಬಿಟ್ಟು, ಸೊ ಅವಾಗಿಂದ ಬೆಡ್ನ ಕೆಳಗಡೆನೇ ಯೂಸ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಮ್ಮ ಕೋ ಸಿಸ್ಟರ್ ಅವರು ಕೂಡ, ಅವ್ರಿಗೂ ಪುಟ್ಟ ಮಗು ಇರೋದ್ರಿಂದ ಅವರು ಕೂಡ ಬೆಡ್ನ ಕೆಳಗಡೆನೇ ಹಾಕ್ಕೊಂಡು ಅವರು ಕೂಡ ಕೆಳಗಡೆನೇ ಯೂಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಇನ್ನೊಂದು ಬೆಡ್ ಸ್ಪ್ರೆಡ್ನ ಆರ್ಡರ್ ಮಾಡಿ ತರಿಸಿದ್ದೆ. ಬಟ್ ಇದು ನಾನು ಕಿಂಗ್ ಸೈಜ್ ಅಂತಲೇ ತರಿಸಿದ್ದೆ. ಬಟ್ ನಾವು ತೊಗೊಂಡಿರೋಂತಹ ಬೆಡ್ಡು ಸ್ವಲ್ಪ ದೊಡ್ಡ ಸೈಜ್ ಇರೋದ್ರಿಂದ ಕಿಂಗ್ ಸೈಜ್ ಕೂಡ ಆ ಒಂದು bed spread ಆಗ್ತಾಯಿಲ್ಲ ಆ ಬೆಡ್ಗೆ. ಸೊ ಹಾಗಾಗಿ ಇದು ವೇಸ್ಟ್ ಆಯಿತು. ಬಟ್ ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ಕೊಡ್ಬೋದು. ಬಟ್ ಎಲಾಸ್ಟಿಕ್ ಸಿಸ್ಟಮ್ ಕೂಡ ಇದೆ, ಅಂದರೆ ಲಾಕ್ ಸಿಸ್ಟಮ್ ಕೂಡ ಇದೆ. ಬಟ್ ನಮ್ಮ ಒಂದು ಬೆಡ್ಗೆ ಇದು ಆಗ್ತಾಯಿಲ್ಲ, ಹಾಗಾಗಿ ಇದನ್ನು ಹಾಗೆ ಎತ್ತಿಟ್ಟಿದ್ದಾಯಿತು.